ಎಲ್ಲರಿಗೂ ನನ್ನ ನಮಸ್ಕಾರಗಳು. F A three model question paper ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಮೂರರ ಮಾದರಿ ಪ್ರಶ್ನೆ ಪತ್ರಿಕೆ, ತರಗತಿ ಎಂಟು, ವಿಷಯ ಗಣಿತ. ಎಂಟನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ನೋಡೋಣ. ಈ ಒಂದು ತಿಂಗಳಲ್ಲಿ ಅಂದ್ರೆ ಡಿಸೆಂಬರ್ ತಿಂಗಳಲ್ಲಿ ನಾವು ರೂಪಣಾತ್ಮಕ ಪರೀಕ್ಷೆಯನ್ನು ನಡೆಸಬೇಕಾಗಿರುತ್ತೆ. ಹೀಗಾಗಿ ಅದಕ್ಕೋಸ್ಕರ ನಾನು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮಾಡಿರ್ತೇನೆ. ಆ ಪ್ರಶ್ನೆ ಪತ್ರಿಕೆಯನ್ನು ಈಗ ನೋಡೋಣ. ಘಟಕ ತೆಗೆದುಕೊಂಡಿರ್ತಕ್ಕಂಥ ಘಟಕಗಳು ವಾರ್ಷಿಕ ಪಠ್ಯ ವಿಭಜನೆ, ಈಗಾಗಲೇ ಇಲಾಖೆಯಿಂದ ಪ್ರಕಟಿಸಿರುವಂತಹ ವಾರ್ಷಿಕ ಪಠ್ಯ ವಿಭಜನೆ ಪ್ರಕಾರ ಘಟಕಗಳು ಯಾವ್ಯಾವು ಅಂದ್ರೆ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಮೂರರಲ್ಲಿ ಬರುವಂತಹ ಘಟಕಗಳು ಪರಿಮಾಣಗಳ ಹೋಲಿಕೆ, ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳು, ಕ್ಷೇತ್ರಗಳು, ಕ್ಷೇತ್ರ ಗಣಿತ ಹಾಗೂ ಘಾತಾಂಕಗಳು ಮತ್ತು ಘಾತ ಸೂಚಿಗಳು ಅನ್ನುವಂಥದ್ದು. ಈಗ ಪ್ರಶ್ನೆಗಳನ್ನ ಪ್ರಾರಂಭಿಸ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಒಂದರಲ್ಲಿ ಬರ್ತಕ್ಕಂಥ ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಆಯ್ಕೆಗಳನ್ನ ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬಂದ್ ಬರೆಯಿರಿ ಅಂತ. ಇಲ್ಲಿ ನಾಲ್ಕು ಪ್ರಶ್ನೆಗಳನ್ನ ತೆಗೆದುಕೊಂಡಿದ್ದೇನೆ. ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಒಟ್ಟು ನಾಲ್ಕು ಅಂಕಗಳು. ಒಂದನೇ ಪ್ರಶ್ನೆ ಒಂದನೇ ಪ್ರಶ್ನೆ ಒಂದು ಭಾಗಿಲೆ ಎರಡರ ಘಾತ ಮೈನಸ್ ಮೂರು ನ ಬೆಲೆ, ಇದರ ಬೆಲೆ ಎಷ್ಟು ಅಂತಕ್ಕಂಥನ ಅ ಉತ್ತರ ಆರು, ಆದು ಮೈನಸ್ ಎಂಟು, ಇದು ಎಂಟು, ಇನ್ನೊಂದು ಉತ್ತರ ಒನ್ ಬೈ ಎಂಟು ಅನ್ನುವಂಥ ಉತ್ತರ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯುವಂಥದ್ದು. ಇನ್ನು ಎರಡನೇ ಪ್ರಶ್ನೆಯನ್ನು ನೋಡೋಣ. ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಆಪ್ಷನ್ಗಳನ್ನು ಇಲ್ಲಿ ಕೊಡಲಾಗಿದೆ. ಅ, ಆ, ಇ, ಈ ನಾಲ್ಕು ಉತ್ತರಗಳನ್ನು ಕೊಡಲಾಗಿದೆ. ಸೂಕ್ತವಾದ ಉತ್ತರ one by two into B into H, B into H, one by two into B, one by two into H ಅನ್ನುವಂಥದ್ದು. ಇವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯುವಂಥದ್ದು. ಇನ್ನು ಮೂರನೇ ಪ್ರಶ್ನೆ, ಐದು ರೂಪಾಯಿಗಳನ್ನು ಪೈಸೆಗಳಲ್ಲಿ ಬರೆದಾಗ ಪೈಸೆಗಳಲ್ಲಿ ಬರೆದಾಗ ಒಂದನೇದು ಐವತ್ತು ಪೈಸೆ, ಆರು ಐದ್ನೂರು ಪೈಸೆ, ಐದು ಸಾವಿರ ಪೈಸೆ, ಐದು ಪೈಸೆ, ಇವುಗಳಲ್ಲಿ ಸೂಕ್ತವಾದದನ್ನು ಆಯ್ಕೆ ಮಾಡಿ ಬರೆಯುವಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ, ಐದು X Y Z square minus three Z Y ನಲ್ಲಿ ಎಕ್ಸ್ ನ ಸಂಖ್ಯಾ ಸಹಗುಣಕ ಎಕ್ಸ್ ನ ಸಂಖ್ಯಾ ಸಹಗುಣಕ ನಾಲ್ಕು ಆಪ್ಷನ್ಗಳನ್ನು ನೋಡೋಣ. ಐದು, ಐದು ವೈ, ಮೂರು, ಐದು ವೈ ಝೆಡ್ ಸ್ಕ್ವೇರ್ ಅನ್ನುವಂತಹ ಉತ್ತರ. ಈಗ ಎರಡನೇ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಎರಡು ಉತ್ತರಿಸಿ. ಇಲ್ಲಿ ಎರಡು ಅಂಕದ ಮೂರು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಆರು. ಅದರಲ್ಲಿ ಮೊದಲನೇ ಪ್ರಶ್ನೆ, ಐದನೇ ಪ್ರಶ್ನೆ, ಮೂರು ಅನುಪಾತ ನಾಲ್ಕನ್ನು ಶೇಕಡಾ ಕ್ರಮದಲ್ಲಿ ಬರೆಯಿರಿ ಅಂತ. ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ, ಒಂದು ವಜ್ರಾಕೃತಿಯ ವಿಸ್ತೀರ್ಣ ಎರಡ್ನೂರ ನಲವತ್ತು ಚದರ ಸೆಂಟಿಮೀಟರ್ ಮತ್ತು ಒಂದು ಕರ್ಣದ ಉದ್ದ ಹದಿನಾರು ಸೆಂಟಿಮೀಟರ್ ಆದರೆ ಮತ್ತೊಂದು ಕರ್ಣದ ಉದ್ದವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇನ್ನೊಂದು ಪ್ರಶ್ನೆ, ಏಳನೇದು, ಐದರ ಘಾತ ಮೈನಸ್ ಎರಡು ಇಂಟು ಐದರ ಘಾತ ನಾಲ್ಕು ರ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಎರಡು ಅಂಕದ ಮೂರು ಪ್ರಶ್ನೆಗಳು. ಈಗ ಮತ್ತೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಮೂರು, ಇಲ್ಲಿ ಮೂರು ಅಂಕದ ಎರಡು ಪ್ರಶ್ನೆಗಳಿದ್ದು ಇಲ್ಲಿಯೂ ಕೂಡ ಒಟ್ಟು ಆರು ಅಂಕಗಳು. ಈಗ ಎಂಟನೇ ಪ್ರಶ್ನೆ ನೋಡೋಣ. ಎರಡು ಎಕ್ಸ್ ಪ್ಲಸ್ ಐದು ಮತ್ತು ನಾಲ್ಕು ಎಕ್ಸ್ ಮೈನಸ್ ಮೂರು ಇವೆರಡರ ಗುಣಲಬ್ಧವನ್ನು ಅಂದ್ರೆ ಈ ದ್ವಿಪದೋಕ್ತಿಗಳನ್ನ ಗುಣಿಸಿ ಅನ್ನುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ವಾರ್ಷಿಕ ಹತ್ತು ಶೇಕಡಾ ಬಡ್ಡಿ ದರದಲ್ಲಿ ಪ್ರತಿ ವರ್ಷ ಚಕ್ರ ಬಡ್ಡಿ ಲೆಕ್ಕ ಮಾಡಿದರೆ ರೂಪಾಯಿ ಹನ್ನೆರಡು ಸಾವಿರದ ಆರುನೂರುಗಳಿಗೆ ಎರಡು ವರ್ಷಗಳಿಗೆ ಆಗುವ ಚಕ್ರ ಬಡ್ಡಿಯನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ. ಈಗ ಇನ್ನೊಂದು ಪ್ರಶ್ನೆ, ಇಲ್ಲಿ ಮೂರು ಅಂಕದ ಎರಡು ಪ್ರಶ್ನೆಗಳಾಗಿವೆ. ಈಗ ನಾಲ್ಕು ಅಂಕದ ಒಂದು ಪ್ರಶ್ನೆ, ಇಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ, ಟೋಟಲ್ ಅಂಕಗಳು ನಾಲ್ಕು ಅನ್ನುವಂಥದ್ದು. ಹತ್ತನೇ ಪ್ರಶ್ನೆ, ಒಂದು ಕಟ್ಟಡದಲ್ಲಿ ಇಪ್ಪತ್ನಾಲ್ಕು ಕೊಳವೆ ಆಕಾರದ ಸ್ತಂಭಗಳಿವೆ. ಪ್ರತಿ ಸ್ತಂಭದ ತ್ರಿಜ್ಯ ಎರಡು ಪಾಯಿಂಟ್ ಎಂಟು ಮೀಟರ್ ಮತ್ತು ಎತ್ತರ ನಾಲ್ಕು ಮೀಟರ್. ಎಲ್ಲಾ ಸ್ತಂಭಗಳ ವಕ್ರ ಮೇಲ್ಮೈಗೂ ಬಣ್ಣ ಹಚ್ಚಲು ಒಂದು ಚದರ್ ಮೀಟರ್ಗೆ ರೂಪಾಯಿ ಎಂಟರಂತೆ ಒಟ್ಟು ಎಷ್ಟು ಖರ್ಚಾಗುವುದು ಅಂತ ಕಂಡುಹಿಡಿಬೇಕು. ಇದಕ್ಕೂ ನಾಲ್ಕು ಅಂಕಗಳು ಅಂತ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ನಾನು ಈ ಒಂದು ಎಂಟು ಒಂಬತ್ತು ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ಚಟುವಟಿಕೆಗಳು ಮತ್ತು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಒನ್ ಟೂ ತ್ರೀ ಫೋರ್ಗೆ ಸಂಬಂಧಪಟ್ಟಿರುವಂತಹ ಎಲ್ಲ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.